ಅಂದಂಗ ಗಿರ್ಜಿ ಏನ್ ಮಾಡಕತ್ತ ತಡಿ ನೋಡೋಣ. ರಿಂಗ್ ಹಾಕತ್ತೈತಿ, ಎತ್ತುವಲ್ಲಿ ಅಲ್ಲಿ ಹೋಗ್ಯಾಳ ಏನ ನೋಡೋಣ. ನಾ ಫೋನ್ ಮಾಡಿದ್ ನೋಡಿ ಹೊಳ್ಳಿ ಮಾಡಿದ್ರು ಮಾಡ್ಬೋದು. ಅಜ್ಜಿ ಏನ್ಪಾ? ಅಜ್ಜಿ ನಂಗ ಏನು ನಿನಗ? ಅದು ಅದು ಬೇಕು. ಏನ್ ಬೇಕಪ್ಪ? ಅದ ಫೋನ್. ಏನು ಫೋನ್ ಬೇಕಾ? ಹ್ಮ್. ಏನ್ ಮಾಡ್ತಿಲ್ಲ ಇದನ್ನ ತಗೊಂಡು? ನಾನು ಫೋಟೋ ಹಾಡು. ಏನೋ ಫೋಟೋ ನೋಡ್ತಿ, ಹಾಡು ಕೇಳ್ತೀಯಾ? ಹ್ಮ್. ಮತ್ತೇನ್ ಮಾಡ್ತಿ? ಆಟ. ಎಂತ ಆಟಲೇ? ಅದಾಗ ಆಟ. ನಾನು ಆಟ ಮೊಬೈಲ್ನಾಗ ಆಟ ಆಡ್ತೀಯಾ? ಯಾರು ತೋರ್ಸರ್ಲ ನಿನಗ ಎಂತ ಆಟದ? ಹ್ಮ್, ಅಜ್ಜ ಆಟ ಆಡ, ನಾನು ನೋಡು. ಏನೋ ನಿಮ್ಮ ಅಜ್ಜ ಆಡ್ತಿದ್ನ ಮೊಬೈಲ್ನಾಗ ಆಟನ? ಹ್ಮ್. ಎಂತ ಆಟಲೇ ಅದು? ಅದ ಡಿಶುಮ್ ಡಿಶುಮ್ ಆಟ. ಡಿಶುಮ್ ಡಿಶುಮ್ ಆಟನ? ಈ ಎಂತದ್ ಬಾದ?
ಅತ್ತಿರಿ,
ಏನ್ ಸೀತಾ?
ಇವತ್ತು ಸಂಜೆಕಂದ್ರೆ ಎಲ್ಲಾರು ಬರ್ತಾರಲ್ರಿ ಮನೀಗ?
ಹೌದ್ ನೋಡ, ಇಷ್ಟು ಬಂದ ಬಿಡ್ತಾರ. ಪಲ್ಯ ಸಾರದು ಈಡಂಗ್ ಮಾಡು. ರಾತ್ರಿ ಬೇಕಾದ್ರೆ ನಾನು ಬಿಸಿ ರೊಟ್ಟಿ ಮಾಡ್ತೇನೆ ತಗೋ.
ಆತ್ರಿ ಅತ್ತಿ, ಈಗ ನಮ್ಮ ಪೂರ್ತಿ ಅಷ್ಟು ರೊಟ್ಟಿ ಮಾಡ್ಬಿಡ್ತೇನ್ರಿ, ಮತ್ತೆ ಇಷ್ಟ್ರಿಗೂ ಸೇರಿ ಅಡ್ಗೆ ಮಾಡ್ತೇನೆ. ಸಂಜೆ ಮುಂದೆ ಬರ್ತಾರಲ್ರಿ, ಅವಾಗ ರೊಟ್ಟಿದಷ್ಟು ಇಟ್ಕೊಳ್ಳೋಣ್ರಿ.
ಹಾ, ಅವಾಗ ರೊಟ್ಟಿ ಮತ್ತೆ ಅನ್ನ ಅಷ್ಟ್ ಮಾಡ್ಕೊಂಡ್ಬಿಡೋನ್ ತಗೋ. ಅಂದಂಗ ನಿನ್ ಮಗಗ ಫೋನ್ ಬೇಕಂತ ನೋಡುವ.
ಏನು ಫೋನ್ ಬೇಕಂತ್ರಿ? ಯಾಕ ಅದೇ?
ಏ ಫೋನ್ ಅವನ ಇದ್ರಾಗ ಆಟ ಆಡ್ತಾನಂತ ನೋಡ.
ಎಂತ ಆಟ ರೀ ಅತ್ತಿ? ಅವನಿಗೆ ಆಟ ಏನು ತೋರ್ಸಿಲ್ಲಲ್ರಿ ನಾವು. ಮೊಬೈಲ್ನಾಗ ಆಟ ಇರ್ತಾವಂತಂದೇಳಿ ಅವನಿಗೆ ಹೆಂಗೆ ಗೊತ್ತ್ರಿ?
ಅಯ್ಯೋ ನಿಮ್ಮ ಮಾವ ಅದಾನಲ್ಲ, ಎಂತದ ಡಿಶುಮ್ ಡಿಶುಮ್ ಆಟ ಹಚ್ಕೊಂಡ್ ಕುಂತು ತೋರ್ಸಾನಂತ, ಅದನ್ನ ಕೇಳಕತ್ತ ನೋಡಿ. ನನಗೂ ಎಂತದಂತನ ಗೊತ್ತಾಗೋಲ್ದು ನೋಡು. ಎಂತಪ್ಪ ಅದ ಡಿಶುಮ್ ಡಿಶುಮ್ ಅಂತ ಅದು ಆಟ.
ಯಾವ್ದೋ ಎಂತ ಡಿಶುಮ್ ಡಿಶುಮ್
ನಾನು ಅಜ್ಜ ಆಟ ನೋಡೇನಿ.
ಎಂತದಪ್ಪ ಅದು?
ಅದ್ರಾಗ ಚಾಕಿ ಚಾಕಿ ಐತಿ. ಏನ ಡಿಶುಮ್ ಡಿಶುಮ್ ಅಂತದಿ, ಚಾಕಿ ಐತಿ ಅಂತದಿ, ಎಂತ ಆಟನ ಇದು?
ಅತ್ತಿರಿ, ಅದು ನನ್ಗನ್ಸಿದ ಮಟ್ಟಿಗೆ ಅವ ಕ್ಯಾಂಡಿ ಕ್ರಶ್ ಹೇಳಕತ್ತಾನ ಅನಿಸ್ತತಿ.
ಕ್ಯಾಂಡಿ ಕರ್ಸ್?
ಅಯ್ಯೋ, ಅದು ಕ್ಯಾಂಡಿ ಕ್ರಶ್ ರೀ ಅತ್ತಿ. ಅದು ಭಾಳ ಮಸ್ತ್ ಇರ್ತೈತ್ರಿ ಆಟ. ನಾನು ಒಂದೆರಡು ಸರಿ ಪ್ರೀತಿ ಅಕ್ಕ ತೋರ್ಸ್ಕೊಟ್ಟಿದ್ಲು, ಆಟ ಆಡಿದ್ದೆ ಮೊಬೈಲ್ನಾಗ.
ಓ, ನೀನು ಆಟ ಆಡೇನ?
ಹ್ಞೂ ರೀ ಅತ್ತಿ, ಭಾಳ ಅಂದ್ರೆ ಭಾಳ ಚಂದ ಇರ್ತೈತ್ರಿ.
ಹೌದಾ? ತೋರ್ಸು ಹೆಂಗಿರ್ತೈತಿ. ಈ ನನ್ನ ಮೊಬೈಲ್ನಾಗ ಐತೆ?
ನಿಮ್ಮ ಮೊಬೈಲ್ನಾಗ ರೀ ಡೌನ್ಲೋಡ್ ಮಾಡ್ಕೋಬೇಕ್ರಿ.
ಅಯ್ಯೋ ಸೀತಾ, ಯಾವಾಗ ಇದನ್ನೆಲ್ಲ ಕಲ್ತೀಯ ನೀನು?
ಅಯ್ಯೋ ರೀ ಅತ್ತಿ, ನಂಗೆ ಪ್ರೀತಿ ಅಕ್ಕ ಎಲ್ಲ ತೋರ್ಸ್ಕೊಟ್ಟಾಳ್ರಿ, ಮಾವಾರು ತೋರ್ಸ್ಕೊಟ್ಟಾರ. ಹಂಗ ಖಾಲಿ ಇದ್ದಾಗ ಒಂದಿಟ್ಟು ಇಟ್ಟು ನೋಡ್ಕೊಂತಿದ್ದೆ, ಮತ್ತೆ ಆಟ ಆಡೋದು ಕಲ್ತ್ನಲ್ರಿ. ಅದೇನ್ ದೊಡ್ಡ ಮಹಾವಿದ್ಯೆ ಬಿಡ್ರಿ ಅತ್ತಿ. ಒಮ್ಮೆ ನೀವು ಹಿಡಿದ್ರಂದ್ರೆ ನೀವು ಬಿಡಂಗಿಲ್ಲ. ಅದು ನೀವು ನೋಡಿರ್ಬೇಕು ಅವ್ರ ಅಜ್ಜ ಆಟ ಆಡೋದು, ಅದಕ್ಕೆ ಚಾಲು ಮಾಡ್ಯಾನ ನೋಡ್ರಿ.
ಹೌದಾ? ಒಂದಿಟ್ಟು ತೋರ್ಸು ನಿನ್ ಮೊಬೈಲ್ನಾಗ ಹೆಂಗಿರ್ತದ ನೋಡ್ತೀನಿ. ಅಜ್ಜಿ ನಂಗ ಬೇಕು. ಏ, ತಡಿಲ, ಎಂತದ್ ನೋಡ್ತೇನೆ ನಾನು.
ತಡ್ರಿ ಅತ್ತಿ, ತೊಗೊಂಬರ್ತೇನೆ.
ತಡಿಲ, ಎಂತ ಆಟ ಅದು ನೋಡ್ತೇನೆ ನಾನು, ಆಮೇಲೆ ಕೊಡ್ತೇನಂತ. ನಂಗ ಮೊಬೈಲ್. ಯಪ್ಪ ನೀನೊಂದು ನೋಡು, ತಡಿ.
ಎಲ್ಲಿಟ್ಟೆ ಮೊಬೈಲ್? ಹಾ, ಇಲ್ಲ ಐತಿ, ಸಿಕ್ತು. ಅತ್ತಿರಿ ನೋಡ್ರಿ, ಇದು ಹಿಂಗೆ ಇರ್ತೈತಿ.
ಯಪ್ಪ ನೀನೊಬ್ಬನ ಬಿಡಂಗ ಕಾಣುವಲ್ಲಿ ತಗೋ. ಒಂದ್ ಕಡೆ ಸುಮ್ ಕುತ್ಕೊಂಡ್ ನೋಡು, ನಾ ಕೇಳಿದ ಕೂಡಲೇ ಹೊಳ್ಳಿ ಕೊಡ್ಬೇಕು ನೋಡು, ಏನು ಮಾಡಂಗಿಲ್ಲ. ಹ್ಮ್, ಆತು. ಇಲ್ಲ ಒಂದ್ ಕಡೆ ಕುಂತ ಆಟಾಡು.
ನೋಡ್ರಿ ಅತ್ತಿ, ಇದು ಹಿಂಗೆ ಇರ್ತೈತಿ.
ತಂಬಲ್ ತಂಬಲ್ ತೋರ್ಸ್ ಹೆಂಗ ಆಡೋದು ನೋಡೋಣ. ಇದನ್ನ ಮ್ಯೂಸಿಕ್ ಬರಕತ್ತೈತಲ್ಲ,
ಅದು ಗೇಮ್ ಓಪನ್ ಆಕತ್ತೆ ತಡ್ರಿ ಅತ್ತಿ. ಹಾ ರೀ ಅತ್ತಿ, ತಡೀರಿ, ಓಪನ್ ಆಗೈತದ. ಇದು ಫಸ್ಟ್ ಸ್ಟೇಜ್ ರೀ.
ಹೌದಾ? ಆಟಾಡ ತೋರ್ಸು.
ಅದನ್ನ ತಡೀರಿ ಅತ್ತಿ, ಹಿಂಗೆ ಆಟ ಆಡ್ಬೇಕು.
ಅಯ್ಯ, ಹಿಂಗ ಆಟ ಆಡ್ಬೇಕೇನು ಇದನ್ನ?
ಹ್ಞೂ ರೀ ಅತ್ತಿ, ತಡೀರಿ, ನಂದು ಈಟ್ ಆವಾಜ್ ಜಾಸ್ತಿ ಮಾಡ್ತೇನೆ, ಇನ್ನೂ ಸ್ವಲ್ಪ ಮಜಾ ಬರ್ತೈತೆ ನಿಮ್ಗೆ ಇದನ್ನ ಆಡಕ್ಕೆ.
ಹಾ ಹಿಂಗ ಹಿಂಗ ರೀ ಅತ್ತಿ ನೋಡ್ರಿ, ಇದು ಒಂದಕ್ಕೊಂದು ಹಿಂಗ ಹರಿಬೇಕ್ರಿ. ಅವಾಗ ಇದು ಹಿಂಗ ಹಿಂಗ ಆಕೈತಲ್ರಿ ಅವಾಗ. ಹಾ ಸ್ಟೇಜ್ ಕಂಪ್ಲೀಟ್ ಆತ್ರಿ ಅತ್ತಿ.
ಓ ಹಿಂಗ ಆಡ್ಬೇಕೇನ್ವಾ ಇದು? ಏ ಬಾರಿ ಚಂದ ಐತ್ ಬಿಡ. ಅದಕ್ಕ ಫೋನ್ ಕೇಳಕತ್ತ ನಿನ್ ಮಗ.
ಅಯ್ಯೋ ಇದು ಸೌಂಡ್ ಇಟ್ಟು ಆಟಾಡ್ತೇವಲ್ರಿ ಅತ್ತಿ, ಭಾರಿ ಮಸ್ತ್ ಅನಿಸ್ತತ್ರಿ. ನಾನು ಒಂದ್ ದಿವಸ ಆಟಾಡ್ದೆ, ಇದ್ರ ಜೊತೆ ಕುಂತ್ಬಿಟ್ರೆ ಕೆಲಸನೂ ಆಗಲ್ಲ ಮಗ್ಸಿನೂ ಆಗಲ್ರಿ.
ಈಗ ಇದು ಮುಗಿತನೀಗ?
ಇದ್ರಿ ಒಂದನೇ ಸ್ಟೇಜ್ ಮುಗ್ದೈತ್ರಿ, ಮುಂದೆ ಭಾಳ ಅದಾವ್ರಿ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಆಟ ಆಡ್ಕೊಂತ ಹೋಗೋದ್ರಿ. ಐದ್ ಲೈಫ್ ಇರ್ತಾವ್ರಿ, ಅವು ಐದು ನಾವೊಂದ ಮುಂದಿನ ಸ್ಟೇಜಿಗೆ ಹೋಗಿಲ್ಲ ಅಂದ್ರೆ ಫೇಲ್ ರೀ.
ಮತ್ತೆ ಆಮೇಲೆ ಏನ್ ಮಾಡೋದು, ಆಟ ಮುಗಿತಾನ?
ಇಲ್ರಿ ಆಟ ಮುಗ್ದಿಲ್ಲ, ಅದು ಐದ್ ಲೈಫ್ ಮುಗೀತು ಅಂತ ಅಂದ್ರೆ ಮತ್ತೆ ಅದು ಒಂದದ್ ಅಂದ್ರೆ ಮತ್ತೊಂದು ಲೈಫ್ ಬರಕ ನಾವು ಕಾಯ್ಬೇಕ್ರಿ. ಅದು ಭಾಳ ಭಾಳ ಏನೇನ ಅದಾವ್ರಿ ಅತ್ತಿ, ನಾನು ಅಷ್ಟು ಗಮನ ಕೊಟ್ಟಿಲ್ಲ ಅದ್ರ ಜೊತೆಗೆ. ಪ್ರೀತಿಯಕ್ಕ ಆಟ ಆಡ್ತಿದ್ಲು, ನಾನು ನೋಡಿ ಕಲ್ಕೊಂಡೇನಿ.
ಏ ಚಂದ ಐತ್ ಬಿಡ ಇದು, ಬಾರಿ ಚಂದ ಐತ್ ನೋಡ ಆಟ. ಇವು ನಮ್ನಿ ಹಸಿರು ಕೆಂಪು ಬಿಳೆವು ಎಲ್ಲ ಕಲರ್ ಕಲರ್ ಎಷ್ಟ್ ಚಂದ ಅದಾವ ನೋಡಿ. ನೋಡಿ ಇದು ಹಸಿರಂದು ಚೌಕ ಐತಿ, ನೀಲಿದು ದುಂಡಕೈತಿ. ಆಮೇಲೆ ಇವು ನಮ್ನಿ ಚಾಕ್ಲೇಟ್ ಇದ್ದಂಗ ಅದಾವ ನೋಡಲ್ಲ, ಪೆಪರ್ಮೆಂಟ್.
ಹಾ ರೀ ಅತ್ತಿ, ಇದು ಕ್ಯಾಂಡಿ ಕ್ಯಾಂಡಿ ಅಂದ್ರನ ಪೆಪರ್ಮೆಂಟ್ ಅಂತ ನೋಡ್ರಿ, ಪ್ರೀತಿಯಕ್ಕ ಹೇಳಿದ್ಲು ನಂಗೆ. ಅದ್ರದ ಮೇಲೆ ಒಂದು ಆಟ ಮಾಡ್ಯಾರ್ರಿ.
ಹೌದೇನ್ವಾ? ನೋಡ್ ಹಂಗಾರ ಹೆಂಗದಾರ, ಹೆಂಗೆಲ್ಲ ತಲೆ ಓಡಿಸ್ತಾರ ನೋಡು. ನಾವು ಇವು ಚಾಕ್ಲೇಟ್ ಪೆಪರ್ಮೆಂಟ್ ಬರೀ ತಿನ್ನಾಕಂತ ತಗೊಂತೇವಿ, ಇವ್ರು ಅದ್ರ ಮೇಲೆ ಆಟನ ಕಂಡು ಹಿಡ್ದಾರ ಬಿಡು.
ಅಯ್ಯೋ ಆಟ ಏನ್ರಿ ಅತ್ತಿ, ಭಾಳ ಸ್ಟಾರ್ಟ್ ಅದಾವ್ರಿ. ಮೊಬೈಲ್ ಹಂಗ ಹಿಡ್ಕೊಂಡು ಕುಂತ್ರ ಹುಚ್ಚಿಡಿಸ್ತತಿ. ಆ ನಮ್ನೆ ಅದಾವ ಇದ್ರಾಗ ಆಟಗಳು.
ನೋಡ್ವಾ, ನನಗೊಂದಿಟ್ಟು ಗೊತ್ತೇ ಇಲ್ಲಲ್ಲ ಹುಡುಗಿ. ಏನ ಶರಕ ಗಿರ್ಜಿ ನೀ ಏನ ಬರ ಕುಂದ್ರ. ಅಂದಂಗ ಆಗಲ್ ಫೋನ್ ಹಚ್ಚಿದ್ನವ, ಎಲ್ಲಿ ಹೋಗಿದ್ದೆ ನೀನು? ಅಯ್ಯೋ ನಾನು ಒಳಗೇನ ಮಾಡಕತ್ತಿದ್ನವ, ಅಷ್ಟೊತ್ತಿ ನಿನ್ ಫೋನ್ ರಿಂಗ್ ಆಗೈತಿ, ನಾನು ಕೆಲಸ ಇಲ್ಲ. ಆಮೇಲೆ ಬಂದ್ ನೋಡ್ದೆ ಈ ಮೊಬೈಲ್ ನಂಗೆ ನಿಂದ ಮಿಸ್ ಕಾಲ್ ಇತ್ತ, ಮತ್ತೆ ಯಾಕೆ ಫೋನ್ ಹಚ್ಚೋದು ಬಂದ ಬಿಡು ಅಂತಡಿ ಅಂತೇಳಿ ಮನಿಗ್ ಬಂದೆ. ಇಷ್ಟು ಕೆಲ್ಸ ಮುಗ್ದಿತ್ತಾ? ಓ ಹಂಗಾರ ಕೆಲ್ಸ ಆಗೇ ಬಂದೈತಿ. ಹಾ ಕೆಲ್ಸ ಆಗಿತ್ತಾ? ಹಂಗಾರ ನಿಮ್ಮ ಮನ್ಯಾಗ ಬಂದು ಒಂದಿಟ್ಟು ಮಾತು ಹೇಳಿ ಹೋಗೋಣ ಅಂತ ಬಂದೆ ನೋಡು. ಕುಂದ್ರ. ಏನ್ ಮನ್ಯಾಗ ಯಾರು ಇಲ್ಲ ಅಂತ ಕೂಡ್ಲೆ ಅತ್ತಿ ಸೊಸೆ ಆಟ ಆಡ್ಕೊಂಡ್ ಕುಂತಿರ್ನ? ಓ ಕ್ಯಾಂಡಿ ಕ್ರಶ್, ಇದು ಕ್ಯಾಂಡಿ ಕ್ರಶ್ ನಿನಗೂ ಗೊತ್ತೈತೇನ್ವಾ? ಅಯ್ಯೋ ಶಾರಕ, ಯಾರಿಗ್ ಗೊತ್ತಿಲ್ಲ ಹೇಳ, ಮೊಬೈಲ್ ಇದ್ದವ್ರ ಕೈಯಾಗ ಒಂದರ ದಿವಸ ಇದು ಆಟ ಆಡೇ ಬಿಟ್ಟಿರ್ತಾರ. ಹೌದನಾ? ಹೌದು, ಈಗ ಯಾಕೆ ಬಂತಿದ್ ಮಾತ? ಅದ ನನ್ ಮೊಮ್ಮಗ ಮೊಬೈಲ್ ಕೇಳ್ತಾ, ಏನು ಏನು ಅಂದ್ರ ನಮ್ಮ ಮನ್ಯಾಗ ಇವ್ರು ಗೌಡ್ರು ಈ ಆಟ ಆಡ್ಕೊಂತಿದ್ರಂತ, ಅದಕ್ಕ ಫೋನ್ ಕೇಳಿದ್ನವ. ಈಕಿ ಸೀತಾ ಬಂದು ತೋರ್ಸ್ಕೊಟ್ಲು ನೋಡು, ತೋರ್ಸಾಕತ್ತಿದ್ಲ, ಅಷ್ಟೊತ್ತಿಗೆ ನೀ ಬಂದಿ. ಬಾರಿ ಚಂದದಾವ್ ಬಿಡ ಆಟ, ಒಂದಕ್ಕಿಂತ ಒಂದ್ ಚಂದದಾವ್. ಏ ಬಿಡ ಶಾರಕ, ಅದ್ ಹಿಡ್ಕೊಂಡ್ ಕುಂತ್ರ ಕೆಲ್ಸನೂ ಆಗಲ್ಲ ಬಗ್ಸಿನೂ ಆಗಲ್ಲ. ನಾನು ಹಂಗ ಮಾಡಿ ಏನು ಕೆಲ್ಸನ ಮಾಡ್ಕೊಂತಿದ್ದಿಲ್ಲ. ಆಮೇಲೆ ಅತ್ಲಾಗ ಅದನ್ನ ಇಷ್ಟನ್ನು ಡಿಲೀಟ್ ಮಾಡುವ ಕಟಿ ನನ್ ಕೆಲ್ಸನ ಮಾಡ್ಕೊಳಕತ್ತೆ ನೋಡು. ಹೌದೇನಾ? ಆ ನಮ್ನಿ ಹುಚ್ಚಿಡಿಸುತ್ತೇನೆ ಇದು? ಹೂನಾ? ಸೀತಾ ಏನ್ ಕೆಲ್ಸಿಲ್ಲ ನಂಗಾರ?
ಅಯ್ಯೋ ಯಾಕ್ರಿ ಗಿರ್ಜಕರ ಕೆಲಸ ಅದಾವು ಹೋಗ್ಬೇಕೀಗ. ಅದನ್ನ ಏನ್ ಅಡ್ಗೆ ಮಾಡ್ಬೇಕಂತ ಕೇಳಕ್ ಬಂದೆ, ಅಷ್ಟೊತ್ತಿಗ ಈ ಆಟದ ಬಗ್ಗೆ ಹಚ್ಕೊಂಡ್ ಕುಂತ್ರ ಅತ್ತೆರ. ಅವ ನಮ್ಮ ಅದೇನ ಹೇಳಿದ್ಲಂತ ತೋರ್ಸಾಕಂತ ನಿಂತೆ ಇಲ್ಲ ನಿಂತ ಬಿಟ್ಟೆ ನಾನು.
ಹೂನ್ವಾ, ಈಗ ಸಂಜೆ ಮುಂದಂದ್ರ ಇಷ್ಟ್ರು ಬರಾಕತ್ತಾರ. ಹೌದೇನಾ? ಮತ್ತೇನಾತು, ಕನ್ನೆ ನೋಡಕ್ ಹೋಗ್ಲಿಲ್ಲ? ಅಂದ್ರ ಕನ್ನೆ ಪಾಸ್ ಆಗೈತಿ ಅಂದ್ರ ಈಗ ಮನ್ಯಾಗ ಎಲ್ಲ ಎನ್ಕ್ವೈರಿ ಮಾಡ್ಯಾರ, ಅದ್ರ ಬಗ್ಗೆ ವಿಚಾರಿಸಿದ ಕೂಡಲೇ ಅವರು ಹುಡುಗಿ ಬಗ್ಗೆ ಒಳ್ಳೆ ಅಭಿಪ್ರಾಯನ ಹೇಳಾರ. ಹಂಗಾಗಿ ಆ ಹುಡುಗಿ ಮನಿ ನಮ್ಮ ಮನಿಗೆ ಇಲ್ಲಿಂದನ ಹತ್ರ ಆಕೈತಂತ, ಅಲ್ಲಿಂದ ದೂರ ಆಕೈತಂತ. ನಮ್ಮ ಅತ್ತೆಯರ್ ಏನಂದ್ರಂತ ಅವ್ರ ಮುಂದ, ಅಷ್ಟು ಇಲ್ಲೇ ಕರ್ಸ್ಕೊಂಡ್ಬಿಡು, ಇಲ್ಲಿಂದನ ಹೋಗೋಣಂತ ಕನ್ನೆ ನೋಡಕ ಅಂದ್ರಂತ. ಮತ್ತ ಇವ್ರು ಇಲ್ಲ ದೂರ ಆಕೈತದ, ನಾವು ಅಷ್ಟ್ರು ಸೇರಿ ಅಲ್ಲೇ ಮನಿಗೆ ಹೋಗೋಣ, ಅಲ್ಲಿಂದ ಒಂದ್ ಒಳ್ಳೆ ದಿವಸ ನೋಡಿ ಕನ್ನೆ ನೋಡಕ್ ಹೋಗೋಣ ಅಂದ್ರಂತ. ಹಂಗಾಗಿ ಮತ್ತೆ ಈಗ ನಾಳೆ ಇಲ್ಲ ನಾಡ್ದದು ಹೋಗ್ಬೇಕು. ಹೌದೇನ? ನಾಡ್ದ ಹೋಗ್ಬೇಕೇನ? ಹಂಗಾರ ಮನ್ಸಿಗೆ ಬಂದೈತನ ಏನೋ ಗೊತ್ತಿಲ್ಲ, ಹುಡುಗಿ ಬಗ್ಗೆ ಹುಡುಗಿ ಮನೆಯವ್ರ ಬಗ್ಗೆ ಎಲ್ಲ ಒಳ್ಳೆ ಅಭಿಪ್ರಾಯ ಬಂದೈತಿ. ಈಗ ಕನ್ನೆ ನೋಡಕ್ ಹೋಗಾರಲ್ಲ, ಆಮೇಲೆ ಮುಂದಿನ ಮಾತ್ ನೋಡು. ಹೌದೇನಾ?
ಅತ್ತಿರಿ, ಹಂಗಾರ ನಾ ಹೋಗಿ ಅಡ್ಗೆ ಮಾಡ್ತೀನಿ ತೋರಿ.
ಅಥವಾ ತಗೋ ಇದೇನ್ ಫೋನ್.
ಯಾಕ್ರಿ ಅತ್ತಿ, ಆಡಂಗಿದ್ರ ಆಡ್ರಿ.
ಈಗ ಬ್ಯಾಡ ತಗೋ, ಗಿರ್ಜಿ ಬಂದಾಳ, ಆಕಿನ ಹತ್ರ ಒಂದಿಟ್ಟು ಮಾತಾಡ್ಕೊಂಡು ಕುಂದಿರ್ತೇನೆ. ಆಮೇಲೆ ಖಾಲಿ ಕುಂದಿರ್ತಾನಲ್ಲ ಅವಾಗ ಹಿಡ್ಕೊಂತೇನೆ ತಗೋ, ಈಗೇನ್ ಬೇಡ.
ಹೌದಾ ರೀ, ಕೊಡ್ರಿ. ಅದೇ ಅಜ್ಜಿ ಕೈಗೆ ಮೊಬೈಲ್ ಕೊಡೋಣ ಅಜ್ಜಿದ.
ನಾ ಇನ್ನೂ ಆಟ ಆಡ.
ಓದೋದು ಬರೆದು ಮಾಡಿದ್ರೆ ಆಟ ಆಡ್ಕೊಂಡು ಕುಂದಿರ್ತಾನಂತ. ಹ್ಞೂ, ಒಳ್ಳೆ ಹಚ್ಚಿ ಬಿಡಪ್ಪ ನೀನು ಆಟನ.
ಅಲ್ಲ, ನಮ್ಮಂತವ್ರು ನಮಗ ಇದು ಮನ್ಸಿಗೆ ಬಂದೈತಂದ್ರ ಹುಡುಗರಿಗೆ ಇನ್ನಂಗ ಆಗಿರ್ಬೇಡ.
ಅಯ್ಯೋ ಅತ್ತಿರಿ, ನಿಮ್ಮ ಮೊಬೈಲ್ನಾಗ ಇಲ್ರಿ ಆಟ.
ಇಲ್ಲ, ಮತ್ತೇನ್ ಆಟ ಆಡ್ತಾನ ಅವನ?
ಅದ್ರಾಗ ಎಂತ ಆಟ ಐತೇನ? ಯಾಕಂದ್ರೆ ಡೌನ್ಲೋಡ್ ಮಾಡ್ಕೊಡೋರ್ ಬೇಕಲ್ರಿ. ಆ ಆಟ ಇಲ್ಲ ಅವ್ನ ನಿಮ್ಮ ಮೊಬೈಲ್ನಾಗ.
ಹೌದನ? ಏನ್ ಮಾಡಕತ್ತೈತೆ ನಂಗೆ ಅರ್ಥಡಿ ನೋಡ್ತೀನಿ.
ನೋಡ್ರಿ, ನೀವು ಕುಂದ್ರ, ನಾನು ನೋಡ್ಕೊಂಡ್ ಬರ್ತೇನೆ. ಏನ್ ಮಾಡಕತ್ತಿಪ್ಪ? ಕೊಡಿಲ್ ಮೊಬೈಲ್. ಅಯ್ಯೋ ಅಯ್ಯೋ ಅತ್ತಿರಿ, ನಿಮ್ದೆಲ್ಲ ಮೊಬೈಲ್ ಫೋಟೋ ನೋಡಕತ್ತ ನೋಡ್ರಿ ಅವ.
ಹೌದನ? ನೋಡ್ಲಿ ಬಿಡು ಹೋಲಿ, ಎತ್ಲಾಗಾರ ಸುಮ್ ಕುಂತೈತಲ್ಲ. ಅಯ್ಯೇ ಶಾರಕ, ಹಂಗ ಮೊಬೈಲ್ ಕೊಟ್ಟು ಸುಮ್ ಕುಂದ್ರಸಿದ ಕೊನಿಗೆ ಅದ ರೂಢಿ ಬೀಳ್ತೈತ್ ನೋಡು. ಇಲ್ಲ, ಈಗ ಅವ್ರ ಅಜ್ಜಿ ಇಲ್ಲಲ್ಲ, ಹಂಗೂ ಬ್ಯಾಸರ ಬರಾಕತ್ತೈತ್ ಮನ್ಯಾಗ ಕುಂತ್ ಕುಂತು, ಅದಕ್ಕ ಒಂದಿಟ್ ಕೊಟ್ಟೇನಿ. ಮತ್ತೀಗ ಅವ್ರ ಅಜ್ಜ ಬಂದ್ರ ಅಜ್ಜನು ಮೊಮ್ಮಗನು ಸೈಕಲ್ ಆಡಕ್ ಹೊರಕ್ ಹೋಕಾರ, ಅವ್ರ ಚಿಕ್ಕಪ್ಪನು ಕರ್ಕೊಂಡು ಹೋಕಾನ ಅಡ್ಯಾಡಕ. ಚಿಕ್ಕಪ್ಪ ಅಂತ ನೋಡು ಅವ್ರ ದೊಡ್ಡಪ್ಪ. ಹಂಗ ಒಬ್ರಿಂದ ಒಬ್ರು ಯಾರ ಹಿಡ್ಕೊಂಡು ಅಡ್ಯಾಡಿಸ್ತಾನೆ ಇರ್ತಾರ ಅವನಿಗ. ಮತ್ ಹೋಕೇತಿ. ಈಗ ಸುಮ್ ಕುಂತೈತಲ್ಲ, ಬಿಟ್ರ ಹೊರಗೆ ಆಟಾಡಕ್ ಹೋಕಾನ, ಮತ್ ಗಿದ್ ಬಿದ್ಗಿದ್ದಾನಂತ. ಹೌದನ? ಹಂಗಾರ ಅಡ್ಡಿ ಇಲ್ಲ ತಗೋ. ಅತ್ ತಗೋ ಸೀತಾ, ನೀ ಹೋಗಿ ಅಡ್ಗಿ ಮಾಡ, ನಾ ಆಮೇಲೆ ಬಂದ್ ರೊಟ್ಟಿ ಮಾಡ್ತೇನೆ ತಗೋ. ಹಾ
ಆತ್ರಿ ಅತ್ತಿ, ಅವಂಗ ಒಂದಿಟ್ಟು ಅಭ್ಯಾಸದು ಹೇಳ್ಕೊಡ್ರಿ ಅತ್ತಿ. ಬರೀ ಇದ್ರಾಗ ಕುಂತಾನ. ಒಂದಿಟ್ಟು ಆಯಿ ಅವು ಇವು ಹೇಳ್ಕೊಟ್ರ ಶಾಲಿಗೆ ಹೋಗೋ ತನಕನಾರ ಚಲೋ ಆಕೇತವನಿ, ಏನಾರ ಒಂದಿಟ್ಟು ಕಲಿತಾನ.
ಇರ್ಲಿ ಬಿಡ, ಆಟಾಡ ವಯಸ್ಸಿನಾಗ ಆಟಾಡಕ್ ಬಿಡ್ಬೇಕ ಹುಡುಗರ್ನ. ಈಗ ನೀವು ಓದಾಕದು ಹಚ್ಚಿದ್ರ ಮುಂದ್ ಓದೋದ್ ಇದ್ದಿದ್ದ ಐತಿ. ಈಗ ಆಟಾಡ ವಯಸ್ಸು, ಆಟ ಆಡ್ಲಿ, ಸಾಲಿಗೆ ಹೊಂಟಾಗ ಓದ್ತಾವ್. ಈಗಿಂದ ನಾವು ಓದಾಕ್ ಹಚ್ಚಿದ್ರ ಮುಂದ ಅವಕ್ಕ ಓದೋದ್ರಾಗ ಇಂಟ್ರೆಸ್ಟ್ ಇರಲ್ಲ, ಗೊತ್ತೇನ?
ಆದ್ರೂ ರೀ ಗಿರ್ಜಕರ, ಒಂದಿಟ್ಟು ಓದೋದು ಬರೆಯೋದು ಕಲಿಸ್ಬೇಕ್ರಿ ಈಗ ನಾವು ಮನ್ಯಾಗ. ಅಂದ್ರ ಶಾಲಿಗೆ ಹೋದಾಗ ಒಂದಿಟ್ಟು ತಿಳುವಳಿಕೆ ಇರ್ತೈತಿ. ಈಗ ನೋಡ್ರಿ, ಯಾವ್ದ ಶಾಲಿಗೆ ಹೋದ್ರ ಮೊದ್ಲಿಗೆ ಆ ಹುಡುಗ ಇನ್ನು ಶಾಲಿಗ ಮೆಟ್ಲ ಹತ್ತಿರಂಗಿಲ್ಲ. ಆಗ್ಲೇ ಏನ್ ಓದಿದಿ ಏನ್ ಓದಿದಿ ಏನ್ ಬರ್ತೈತಿ ಅಂತ ಕೇಳ್ತಾರಂತ ನೋಡ್ರಿ.
ಹೌದು, ಕೇಳ್ತಾರವ, ಏನ್ ಬರ್ತೈತಿ ಹುಡುಗುಗ ಅಂತ ಹೇಳಿ.
ಹ್ಞೂ, ಮತ್ತೆ ನಾವು ಮನ್ಯಾಗ ಕಲ್ಸಿಲ್ಲ ಅಂದ್ರೆ ಹೆಂಗ್ ಹೇಳ್ಬೇಕು, ಹೌದಲ್ರಿ?
ಹೌದು, ಸಾಲಿಗೆ ಹೋಗ್ದ ಹುಡುಗರು ಹೆಂಗ್ ಕಲಿತಾವ್ ಹೌದಲ್ಲ? ಆ ಸಾಲ್ಯಾಗ ಮಾಸ್ಟರ್ಗೆ ಒಂದಿಟ್ಟು ಬುದ್ಧಿ ಇರ್ಬೇಕು ನೋಡು. ಸೀದಾ ಮನಿಂದ ಕರ್ಕೊಂಡೋಗಿ ಸಾಲ್ಯಾಗ ಅಡ್ಮಿಷನ್ ಮಾಡ್ಸಕ್ ಹೋಗಿರ್ತೀವಿ, ಏನ್ ಓದಾಕ್ ಬರ್ತೈತಿ ಏನ್ ಬರ್ಯಾಕ್ ಬರ್ತೈತಿ ಹೇಳ ಅಂತ ಕೇಳ್ತಾರ ಸಾಲ್ಯಾಗ. ಆಮೇಲೆ ಸಾಲಿಗೆ ಹೋದ್ಮೇಲೆ ಇಷ್ಟು ಕಲಿಯೋದು. ಆಮೇಲೆ ಈ ಕೆಲ್ಸಕ್ಕೆ ಹೋದಾಗ ಏನಾರ ಎಕ್ಸ್ಪೀರಿಯನ್ಸ್ ಐತನ ಅಂತ ಕೇಳ್ತಾರ. ಕೆಲ್ಸ ಕೊಟ್ರಲ್ಲ ಎಕ್ಸ್ಪೀರಿಯನ್ಸ್ ಆಗೋದು, ಕೆಲ್ಸನ ಕೊಡ್ಲಾರ್ದಂಗ ಮತ್ತೆ ಹೆಂಗ್ ಹೋಕಾರ ಹೇಳ?
ಹೌದಲ್ರಿ ಗಿರ್ಜಕರ, ಹಿಂಗ ಮತ್ತೆ ಏನ್ ಮಾಡೋದು, ಹಂಗ ನಡ್ಕೊಂತ ಬಂದೈತಿ, ಹಂಗ ಹಾಕೊಂತ ಹೋಕೇತಿ, ಏನ್ ಮಾಡೋದು? ಆ ತಗೋರ್, ನಾ ಒಂದಿಟ್ಟು ಅಡಿಗೆ ಮಾಡ್ಕೊಂಡ್ ಬರ್ತೇನಂತ, ನೀವು ಕುಂದ್ರಿ.
ಸ್ವಲ್ಪ ಚಾ ಮಾಡ್ಕೊಂಬ ಸೀತಾ, ಆಮೇಲೆ ಅಡ್ಗೆ ಮಾಡುವಂತೆ. ಏ ಬೇಡ ಬೇಡ ಸೀತಾ, ನನಗ ಚಾಗಿ ಏನು ಬೇಡವಾ, ನಾ ಇದೇ ಈಗಾರ ಕುಡ್ದು ಬಂದೇನಿ. ಬಾಳ ಚಾ ಅದು ಕುಡಿಯಂಗಿಲ್ವಾ, ನಾನು ಬಾಳ ದಪ್ಪಾಗಕತ್ತ ನೋಡು ಅದಕ್ಕ.
ಅಯ್ಯ, ನೀವೆಲ್ ದಪ್ಪತ್ತೀರಿ ಬಿಡ್ರಿ ಗಿರ್ಜಕರ, ನಿಮ್ಮನ್ನ ನೋಡಿದ್ರ ಇನ್ನೂ ಈಗ ಮದ್ವೆಗ ಕನೆ ನೋಡಕತ್ತೇನ ಅನ್ಬೇಕು, ಹಂಗ ಕಾಣ್ತೀರಿ, ಮತ್ತೆ ಸುಳ್ಳ ದಪ್ಪ ಆಕತ್ತೇನ ಅಂತ ಹೇಳ್ತೀರಿ.
ಇಲ್ವಾ, ಆದ್ರೂ ಒಂದಿಟ್ಟು ಇದ್ದಂಗ ಇರ್ಬೇಕು. ಚಾ ಅದು ಬಾಳ್ ಕುಡಿಯಂಗಿಲ್ಲ, ಬಾಳ್ ಕುಡಿಯೋ ರೂಢಿ ಇಲ್ಲ ನನಗ.
ಹೌದೇನ್ರಿ? ಹಂಗಾರ ಏನಾರ ತರ್ಲೇನ್ರಿ ತಿನ್ನಕ?
ಈಗ ಏನು ಬೇಡ, ಹಂಗ್ ಬೇಕಾದ್ರೆ ಹೇಳ್ತೇನೆ ತಗೋ, ಹೋಗ್ ನೀನ ಅಡ್ಗೆ ತಂತಿದಿ ಮಾಡೋ.
ಆತಿನ ಬರ್ತೇನೆ, ಹಂಗೇನಾರ ಬೇಕಾದ್ರೆ ಹೇಳ್ರಿ.
ಆದ್ರೂ ಪುಣ್ಯ ಮಾಡಿ ಬಿಡು ಶರಕ, ಇಂತ ಒಳ್ಳೆ ಸೊಸಿ ಬೈಬೇಕಂದ್ರ. ಹೌದ್ವಾ, ಎಲ್ಲಾ ಇಬ್ರು ಚಲೋ ಅದಾರ ನೋಡು, ಇಬ್ರು ಒಂದೊಂದ್ ಕಣ್ಣು ಇದ್ದಂಗ ಅದಾರ ನನಗ. ಆಕಿ ಪ್ರೀತಿ ಹೋಗ್ಯಾಳ ಕರೆ ಡೆಲಿವರಿಗೆ ಅಂತಂದ ಹೇಳಿ ಆಕಿನ್ ಕಡೆನ ಮನ್ಸ ಹಾಕೇತ್ ನೋಡ್ ನನಗೆ, ಯಾವಾಗ ಬರ್ತಾಳ ಅಂತ ಕಾಯಕತ್ತೇನಿ. ಅಲ್ಲೇ ಶರಕ, ಇಷ್ಟೊತ್ತಿಗೆ ಆಕಿಂದು ಡೆಲಿವರಿ ಡೇಟ್ ಹತ್ರ ಬಂದೈತಲ್ಲ, ಹೋಗ್ಬೇಕಿತ್ತೀಗ. ಹೌದ್ವಾ, ನಾನು ಅದನ್ನ ನೋಡಾತೇನಿ. ಈ ಸತೀಶಿಗೂ ಅದನ್ನ ಹೇಳನಿ, ಇವ ಹೋಗಕ ತಯಾರಿಲ್ಲ. ಅಲ್ಲೇ ಇದ್ನಲ್ಲ ಶರಕ ಅವ, ಅಲ್ಲೇ ಇದ್ದ, ನಿನ್ನೆ ಬಂದ, ಮತ್ ಇವತ್ ಹೋಕ್ಕೇನೆ ಅನ್ನಕತ್ತಿದ್ದ. ಮತ್ ನಾಳೆ ಅದು ಕನ್ನೆ ನೋಡಕ್ ಹೋಗೋದಾತು ಅಂದ್ರ ಏನ್ ಹೊಕ್ಕನೋ ಏನ್ ಅಲ್ಲೇ ನಮ್ ಜೋಡಿ ಬರ್ತಾನೋ ಗೊತ್ತಿಲ್ಲ. ಹೌದೇನಾ?
ಮತ್ತೇನ್ ಲೇ ಗಿರ್ಜಿ, ಏನ್ ಅಡಿಗೆ ಮಾಡಿದ್ದಿ? ಏನಿಲ್ ಬಿಡ ಶರಕ, ಅದ ಅನ್ನ ಸಾರು. ಎಂತ ಸಾರ? ಬ್ಯಾಳಿ ಸಾರನ? ಹ್ಮ್, ಬ್ಯಾಳಿ ಹಾಕಿ ನುಗ್ಗಿಕಾಯಿ ಸಾರು, ಮತ್ತೆ ಸಬ್ಬಸ್ಗಿ ಪಲ್ಯ, ಮುಳಗಾಯಿ ಪಲ್ಯ ನೋಡು. ಮುಳಗಾಯಿ ಎಣಗಾಯಿ ಮಾಡೇನಿ, ರೊಟ್ಟಿ. ಹಾ, ಬಾರಿ ಮಾಡಿ ಬಿಡ, ನಾನು ನಿಮ್ಮ ಮನೆಗೆ ಊಟಕ್ಕೆ ಬರ್ತೇನೆ. ಅಯ್ಯ ಬಾರ ಶರಕ, ನಿನಗೆ ಯಾರು ಬೇಡ ಅಂತಾರ? ಬಾರವ ಬಾ. ಇರ್ಲಿ ತಗೊಳ ಹಂಗ ಅಂದೆ. ಆದ್ರೆ ಜಲ್ದಿ ಕೆಲಸ ಮುಗಿಸಿ ಬಿಡ್ಲೆ. ಹೂನಾ, ಮುಂಜಾನೆ ದೌಡ್ ಎದ್ದಿದ್ನ ಅಂದ್ರೆ ಇವ್ರ ಕೆಲ್ಸಕ್ಕೆ ಜಲ್ದಿ ಹೋಗ್ಬೇಕಂದ್ರ, ಹಂಗಾಗಿ ಜಲ್ದಿ ಎದ್ದೆ. ಮನಿ ಕೆಲಸ ಇಷ್ಟು ಜಲ್ದಿ ಮುಗೀತು, ಹಂಗ ಅಡಿಗೆದು ಹಿಡ್ದ ಬಿಟ್ಟೆ. ಹಂಗಾಗಿ ಇಷ್ಟೊತ್ತಿಗೆ ಕೆಲಸ ಮುಗೀತು ನೋಡು. ಇಲ್ಲ ಅಂದಿದ್ರೆ ಈಗ ಅಡಿಗೆಗೆ ಇಡ್ತಿದ್ದೆ. ಹೌದೇನಾ?
ಅದೇ ಇದೇನು ಮೊಬೈಲ್ ಹಿಡ್ಕೊಂಡು ಕುಂತಿಯಲ್ಲ?
ದೊಡ್ಡಪ್ಪ. ಸತೀಶ.
ಏನೇವಾ?
ಆ ಹುಡುಗನ ಒಂದಿಟ್ಟು ಹೊರಗೆ ಕರ್ಕೊಂಡು ಹೋಗ್ಪ, ಆಗಲಿ ಸುಟ್ಟು ಮೊಬೈಲ್ ಹಿಡ್ಕೊಂಡು ಕುಂತೈತಿ.
ಹಾಂ, ಕರ್ಕೊಂಡು ಹೋಗ್ತೇನೆ ತಗೋ ಯವ್ವ.
ಮತ್ತೆ ಪ್ರೀತಿ ಕಡೆ ಯಾವಾಗ ಹೋಗಿ?
ಹೋಗ್ಬೇಕು ಬೇ, ಈಗ ಒಂದಿಟ್ಟು ಆಫೀಸ್ನಾಗ ಒಂದಿಷ್ಟು ಕೆಲಸ ಇತ್ತ, ಮುಗಿಸ್ಕೊಂಡನ ಹೋಗ್ತೇನೆ.
ಹೌದೇನಾ?
ಹೊರಗೆ ಹೋಗೋಣ ಪಾಪು?
ಹ್ಮ್.
ಹಂಗಾರೆ ಆ ಮೊಬೈಲ್ ಅಜ್ಜಿದು ಅಜ್ಜಿ ಕೊಟ್ಬಿಡು.
ತಗೋ. ಹಾ, ಅಲ್ಲೇ ಇಡಪ್ಪ, ನೀವು ಹೋಗ್ಬಾ, ನಾ ತಗೊಂತೇನೆ. ನಡೀನ್, ಮೊಬೈಲ್ ಕೇಳಿದ್ರೆ ನೋಡಿ ಹೊಡೆದ ಬಿಡ್ತೇನೆ.
ಬಾ ಬಾ ಬಾ.
ಬಾ ತಂದಪ್ಪ.
ನಡಿ ಪಾಪು, ಏನು ಬೇಕು ನಿಂಗ?
ನಂಗ ಚಾಕಿ ಬೇಕು.
ನಡಿ ಕೊಡಿಸ್ತೇನೆ.
ನಾ ಬರ್ತೇನೆ ತಗೋ ಶಾರಕ್ಕ. ಯಾಕ ಕುಂದ್ರ? ಇಲ್ವಾ, ಅನ್ನಕ್ಕಿಟ್ಟಿಲ್ಲ ಇನ್ನು. ಕುಕ್ಕರ್ ಸಿಟಿ ಒಂದು ಹೊಡ್ಸಿದೆ ಅಂದ್ರೆ ಬಿಸಿ ರೊಟ್ಟಿ ಮಾಡ್ಬಿಡ್ತೇನೆ. ಆಮೇಲೆ ಅವ್ರು ಬರೋಷ್ಟೊತ್ತಿಗೆ ಊಟ ಆಕೈತಿ. ಅಂದ್ರೆ ಅಡಿಗೆ ಆಗಿರ್ತೈತಿ, ಊಟ ಮಾಡಿದ್ರ ಆತ. ಹೌದೇನಾ? ಆತ್ ತಗೊಂಗಾರ ಹೋಬಾ.
ಅವರ ಏನ್ ಲಕ್ಷ್ಮಿ ಏನಾತ? ಅದರಿ ಈಗ ಅಡಿಗೆ ಎಷ್ಟು ಮಾಡಿಟ್ಟೇನ್ರಿ. ಆಮೇಲೆ ನಿಮ್ಗೆ ನಾಳೆಗೆ ಅದು ಒಂದಿಟ್ಟು ಗೊಜ್ಜದು ಮಾಡಿಟ್ಟೆ ನೋಡ್ರಿ. ಆಮೇಲೆ ಒಂದಿಷ್ಟು ರೊಟ್ಟಿ ಅದು ಬಡ್ದಿಟ್ಟೇನ್ರಿ. ಇವತ್ತೊಂದು ದಿವಸಕ್ಕೆ ಆಕೈತಿ ಇಷ್ಟು ಇವತ್ತು ಮಾಡಿದ ಬಿಸಿ ಅಡ್ಗೆ. ನಾಳೆಗ ಮತ್ತ ರೊಟ್ಟಿ ಅದು ಮಾಡಿಟ್ಟೇನಿ. ಆಮೇಲೆ ಅನ್ನಕ್ಕದು ಕಲ್ಸ್ಕೊಳಕ್ರಿ ಗೊಜ್ಜೆಲ್ಲ ಮಾಡಿಟ್ಟೇನ್ರಿ. ನೀವು ಒಂದಿಟ್ಟು ಅನ್ನ ಅದು ಮಾಡ್ಕೊಂತೀರಲ್ರಿ? ಇಲ್ಲಾಂದ್ರ ನಮ್ಮ ಮನಿ ಬಾಜು ಒಬ್ಬಾಕಿ ನಿಂಗವಂತದಲ್ರಿ, ಆಕಿ ನಾಳೆ ಅಡ್ಗೆಗೆ ಅದು ಕಳ್ಸ್ಬಿಡ್ಲೇನ್ರಿ ಅವರ? ಹ್ಞೂ ಅಷ್ಟು ಮಾಡ, ನಾಳೆ ಕಳ್ಸು. ಇವತ್ತಿಗೆ ಐತಿಲ್ಲ ಅಡ್ಗೆ, ಇವತ್ತಿಗೆ ಇಷ್ಟು ಐತ್ರಿ. ನೀವು ಉಣ್ಣೋ ಮುಂದೆ ಒಂದಿಟ್ಟು ಬಿಸಿ ಮಾಡ್ಕೊಂಬಿಡ್ರಿ ಸಾಕು. ಹೌದಾ? ಹಂಗಾರೆ ನೀವು ಯಾವಾಗ ಬರ್ತೀರಿ ಇಬ್ರು? ನಾಳೆ ಮದುವೆ ಐತ್ರಿ, ನಾಡ್ದ ಬರ್ತೇನೆ ತೋರಿ. ಹ್ಞೂ ಹಂಗ ಮಾಡ. ಯಾಕೆ ನಾನು ಒಂದ್ ವಾರ ಹೋಗಂತಿದ್ದೆ ನಿಂಗೂ, ಒಂದ್ ವಾರ ಕಳಿಸ್ತಿದ್ದೆ ನಿಮಗೆ ತಾಯಿ ಮಗಳಿಗೆ. ಯಾಕಂದ್ರ ಅಣ್ಣನ ಮಗಳ ಮದುವೆ ಅಂತಿದ್ದಿ, ಮತ್ತೆ ನೀನು ಮುಂದೆ ನಿಂತು ಮಾಡ್ಬೇಕಲ್ಲ. ಏನ್ ಮಾಡದ್ವಾ, ನಮ್ಮ ಪ್ರೀತಿದು ಈಗ ಡೆಲಿವರಿ ಹತ್ರ ಬಂದೈತಿ, ನನಗೂ ಏನ್ ಕೈಕಾಲ ಅಡಂಗಿಲ್ಲ. ಒಂದಿಟ್ಟು ನೀವಿದ್ರ ಧೈರ್ಯ ಅದಕ್ಕೆ. ಹೌದ್ರಿ ಅವರ, ನನಗೂ ಗೊತ್ತಾಕೈತಿ. ಹಂಗಾಗಿ ಮತ್ತೀಗ ಎರಡು ದಿನಕ್ಕೆ ಹೊಳ್ಳಿ ಬರಾಕತ್ತೀವಿ. ಮೊನ್ನೆ ಬಳೆ ಅದು ಇಡ್ಸ್ಕೊಂಬರಕ್ ಹೋಗಿದ್ವಿ, ಮತ್ತೆ ಅದಕ್ಕೆ ಅವತ್ತ ಅವತ್ತಿನ ದಿವಸನ ಹೊಳ್ಳಿ ಬಂದ್ಬಿಟ್ವಿ. ನಿಂಗ್ ಬೇಕಾರ ಮದುವೆ ಆದ್ಮೇಲೆ ಅವ್ರಿಬ್ರು ಇಲ್ಲೇ ಊಟಕ್ಕೆ ಕರ್ದ್ಬಿಡು ಗಂಡ ಹೆಂಡತಿನ. ಆತ್ರಿ ಅವರ, ಹಂಗ ಮಾಡ್ತೇನೆ. ನಾವ್ ಹಂಗಾರಿಗೆ ಹೋಗಿ ಬರ್ತೇವ್ರಿ. ಹೋ ಬಾರ್ವಾ. ಹಾ, ನಾಳೆ ಸಂಜೆಕ ನಾಡ್ದ ಮುಂಜಾನೆ ಬರೋದ್ ನೀವು? ನಾಡ್ದ ಮುಂಜಾನೆ ಬರ್ತೇವ್ರಿ ಅವರ. ನಾಳೆ ಆಕಿ ನಿಂಗವು ಬರ್ತಾಳಂದ್ರ ಚಲೋ ರೀ, ಇಲ್ಲಾಂದ್ರೆ ಒಂದಿಟ್ಟು ಇದು ಅನ್ನಕ್ಕದು ಇಟ್ಕೊಂಡ್ಬಿಡ್ರಿ, ಎಲ್ಲ ರೆಡಿ ಮಾಡಿಟ್ಟೇನಿ. ನಾ ಯಾವ್ದಕ್ಕೂ ನಿಮ್ಗೆ ಫೋನ್ ಮಾಡಿ ಹೇಳ್ತೇನೆ ತೋರಿ ಒಂದ್ ತಾಸ್ನೆ. ಆತು ಹಂಗಾರ ಹೋಬಾ. ಮತ್ತೆ ಹಂಗೇನಾರ ಪ್ರೀತಿ ಅಕ್ಕಾಗ ನೋವು ಚಲೋ ಆದ್ರೆ ನಂಗೆ ಫೋನ್ ಮಾಡ್ರಿ ಅವರ. ನಮ್ಮ ಅವ್ವನ್ ಬಿಟ್ಟಕಿನ ನಾ ಬಂದ ಬಿಡ್ತೇನೆ. ಹೌದಾ? ನಾನು ಈಗ ಒಂದಿಟ್ಟು ಕೆಲಸ ಐತ್ವಾ, ಮಹಿಳಾ ಮಂಡಲಕ್ಕೆ ಹೋಗ್ಬೇಕಾಗೈತಲ್ಲೇ, ಹೋಗಿ ಒಂದ್ ಎರಡು ತಾಸಿನ ಕೆಲಸ ಐತಿ, ಪಟ್ನ ಹೋಗಿ ಪಟ್ನ ಬರ್ತೇನೆ. ನೀವು ಯಾರು ಇದ್ದಿದ್ರೆ ಚಿಂತಿರ್ಲಿಲ್ಲ, ಆದ್ರೂ ಬಿಡ್ಲಾರಂತ ಪರಿಸ್ಥಿತಿ ಬಂದೈತಿ, ಅಲ್ಲಿ ಹೋಗೇ ಬರ್ತೇನೆ. ಹಿಂಗೆ ಹೋದಕ್ಕೆ ಹಿಂಗ ಬಂದ್ಬಿಡ್ತೇನೆ. ಮತ್ತೆ ಯಾರು ಇರ್ತಾರೆ ಅವರ ಮನ್ಯಾಗ? ಇಲ್ಲ ಅವರಪ್ಪ ಇರ್ತಾರ. ಹಂಗಂದ್ರೆ ಚಿಂತಿಲ್ರಿ ಅವರ. ನೀವು ಭಾಳ ಹೊತ್ತು ಹೋಗಕ್ ಹೋಗ್ಬೇಡ್ರಿ, ಜಲ್ದಿನ ಬಂದ್ಬಿಡ್ರಿ. ಇಲ್ಲಾಂದ್ರೆ ಒಂದ್ ಕೆಲಸ ಮಾಡ್ರಿ, ನೀವು ಹೋಗ್ಬರ್ರಿ, ಆಮೇಲೆ ನಾವು ಹೋಗ್ತೇವಂತ. ಇಲ್ಲ ಬ್ಯಾಡ ತಗೋ, ನಿಮ್ಗೂ ಹೋಗಕ್ ಹೊತ್ತಾಕೈತಿ. ಮತ್ತೆ ಸಂಜೆಗೆ ನೀವೇನ ಫಂಕ್ಷನ್ ಐತಂತೀರಲ್ಲ, ಮತ್ತೆ ಎಂಗೇಜ್ಮೆಂಟ್ ಐತಲ್ಲ, ಅದನ್ನ ಅಟೆಂಡ್ ಮಾಡ್ರಿ. ಹಂಗ ನೋಡಿದ್ರೆ ನಾಲ್ಕೈದು ದಿವ್ಸ ಗಂಟ್ಲೆಯಿಂದ ಅಲ್ಲೇ ಇರ್ಬೇಕಿತ್ತು ನೀವು. ತೀರಾ ಆಗದಿ ಮನಿ ಮಂದಿ ಮದುವೆವ. ಹೋಗ್ರಿ, ನಾ ಹೆಂಗಾರ ಮಾಡ್ಕೊಂತೇನಂತ ಚಿಂತೆ ಮಾಡ್ಬೇಡ್ರಿ. ಮನ್ಯಾಗ ಮಂದ್ ಅದೇವಲ್ಲ. ಹೌದ್ರಿ ಅವರ, ಆತ್ರಿ ನಾ ಹೋಗ್ಬರ್ತೇನೆ ತೋರಿ. ರೊಕ್ಕ ಏನಾರ ಬೇಕಿತ್ತೇನ? ಬ್ಯಾಡ್ರಿ, ಅಪ್ಪವ್ರು ಕೊಟ್ಟಾರ. ಮತ್ತೆ ಹಂಗೇನಾರ ಬೇಕಾದ್ರೆ ಕೇಳ್ತೇನೆ. ಅಥವಾ ಹೋಬಾ ಬರ್ತೇನ್ರಿ. ನಾನು ಒಂದಿಟ್ಟು ದೌಡ್ ಹೋಗಿ ಬಂದ್ಬಿಡ್ತೇನೆ. ಪ್ರೀತಿಗೆ ಹೇಳೋಣ ಅನ್ಕೊಂಡ್ರ ಪ್ರೀತಿಗೆ ಹೇಳಿ ಹೋಗೋ ನಂತರ ಮಕ್ಕೊಂಡಾಳ. ಇರ್ಲಿ ತಗೋ, ಜಲ್ದಿ ಬಂದ್ರಾತು. ಇವ್ರೇನೋ ಕೆಲಸ ಬಿಸಿ ಅದಾರ, ಮಕ್ಕೊಂಡಾಳ ತಗೋ, ಜಲ್ದಿನ ಬರ್ತೇನೆ.
ರಮೇಶ. ಹಾಂ ರೀ ಅಪ್ಪಾಜಿ. ತಯಾರಾದ್ಯಪ್ಪ, ಹೋಗೋಣ? ಹ್ಞೂ ರೀ ಅಪ್ಪಾಜಿ, ಎಲ್ಲ ಫೈಲ್ ರೆಡಿ ಐತಿ, ಪ್ರಾಜೆಕ್ಟ್ ವರ್ಕು ಎಲ್ಲ ರೆಡಿ ಮಾಡ್ಕೊಂಡೆ ನಾನು. ಮೀಟಿಂಗಿಗೆ ಮತ್ತೆ ಎಲ್ಲ ಪರ್ಫೆಕ್ಟ್ ಅದಿಲ್ಲ, ಎಲ್ಲ ಅದನ್ನ ತೋರಿಸ್ಬೇಕು ನೋಡಿ ನೀನು. ಹ್ಞೂ ರೀ ಅಪ್ಪಾರ, ಎಲ್ಲ ತಯಾರೈತಿ, ಪಿ ಪಿ ಟಿ ಎಲ್ಲ ರೆಡಿ ಮಾಡೇನ್ರಿ. ಹಾ, ಪಿ ಪಿ ಟಿ ರೆಡಿ ಮಾಡಿಯಲ್ಲ, ವಿಜುವಲ್ ಎಫೆಕ್ಟ್ ಅಂತ ಚಲೋ ಆಕೈತೆ ತಗೋ. ಬರ್ರಿ ಅಪ್ಪಾಜಿ. ನಡಿಪಾ. ಆಮೇಲೆ ಅವ್ರು ಇನ್ನೊಬ್ರು ಇದ್ರಲ್ಲ, ಅವ್ರು ಒಂದಿಟ್ಟು ಅದು ಫೈಲ್ ಏನಾಗೈತೆ ನೋಡ್ಬೇಕಿತ್ತು, ಸೆಟಲ್ಮೆಂಟ್ ಮಾಡ್ಬಿಡ್ಬೇಕಿತ್ತು ಅದ್ರದ್ದು. ಅದು ಈ ಪ್ರಾಜೆಕ್ಟ್ ಮಾಡಕತ್ತಿದ್ನಲ್ರಿ ಅಪ್ಪಾರ, ಅದ್ರಾಗ ಬಿಸಿ ಇದ್ದೆ, ಹಾಗಾಗಿ ಇದು ಮೀಟಿಂಗ್ ಇಷ್ಟು ಮುಗಿಲಿ, ಆಮೇಲೆ ಅದ್ರ ಕಡೆ ಲಕ್ಷ್ಯ ಕೊಡ್ತೀನಿ. ಅರ್ಜೆಂಟ್ನಾಗ ಆದ್ರ ಸರಿ ನೋಡಕ್ ಬರಂಗಿಲ್ರಿ. ಹೌದಾ, ಹಂಗ ಮಾಡಂಗಾರ.
Yes yes Mike, yes, you are right. Yeah yeah I have plan everything. Even I told my husband also.
Is he agreed with you?
Yes, why not? Agree ಆಗಿಲ್ಲ ಅಂದ್ರೆ ನಾನು ಬಿಡಬೇಕಲ್ಲ.
Then when are you getting the papers?
It's very long process, you know, Mike. So another five to six months it will take.
Oh, no problem, no problem. Take your own time.
Then what, Mike? You are not missing me?
I miss you very much, darling.
Me too, Mike. The other day you came, but you went so soon. How much I'm missing you, know?
How much, tell me?
You are in my blood. You are in my breath. You are, you are every everything for me.
Oh, is it? I am so lucky to have a like a girlfriend you.
Oh, is it, Mike? I'm so happy. ಅಯ್ಯೋ, ಇದೇನ ಒಂಥರ ನಡ ನೋಯಿಸ್ದಾಗ ಆಗತ್ತೈತಲ್ಲ. ತಡಿ, ಲಕ್ಷ್ಮಿ ಅಕ್ಕ ಕರಿತೇನೆ. ಅಯ್ಯೋ, ಲಕ್ಷ್ಮಿ ಅಕ್ಕ ಊರಿಗೆ ಹೋಗಿ ನಂದಿದ್ಲು, ಅವ್ರ ಅಣ್ಣನ ಮಗಳ ಮದುವೆ ಐತಿ ಅಂತ ಹೇಳಿ. ಮಮ್ಮಿನ ಕರಿತೇನೆ ತಡಿ. ಮಮ್ಮಿ, ಮಮ್ಮಿ, ಏನೋ ಕರ್ದು ಕೂಡ್ಲೆ ನಮ್ಮ ಮಮ್ಮಿ ಬಂದ ಬಿಡ್ತಿದ್ಲು. ಇವತ್ತು ಇಷ್ಟು ಕೂಗಿದ್ರು ಏನೋ ಆ ಇಲ್ಲ ಹ್ಞೂ ಇಲ್ಲ. ನೋಡೋಣ ಯಾರು ಅದಾರೇನ. ಇಲ್ಲ, ಆಫೀಸ್ ರೂಮ್ನಾಗೂ ಯಾರೂ ಇಲ್ಲ. ಮಮ್ಮಿ, ಅಣ್ಣ, ಅಪ್ಪಾಜಿನೂ ಇಲ್ಲ, ಯಾರು ಇಲ್ಲ ಮನ್ಯಾಗ. Yes yes Mike, you are right. Yeah, no no problem. ಏನಿಲ್ಲ, ಫೋನಾಗ ಮಾತಾಡಕತ್ತಾರ, ಅವ್ರಿಗ ಹೇಳೋಣ. ವೈನಿ.
Then what else, baby?
Nothing baby, just I want to see you, that's it. Vaini.
Baby, someone is calling you.
Yeah, that bloody Preeti.
Go and ask, no?
No no, I don't have any affection with her.
But still she is a pregnant, you were telling, no?
Yeah.
Then go and ask, no? She wants something, I think.
No no, why should she will come here? However her mother is there, no? Let her take care of her.
I think she required your help.
No, nothing. Vaini, ಅಮ್ಮ, mummy.
Suma, go there. I think she's crying. Something is happened with her.
Nothing, she is doing all drama, I know.
Go, Suma.
No no, I want to talk with you. I don't want anyone, I want only you. ಅಮ್ಮ, ಮಮ್ಮಿ, ಮಮ್ಮಿ, ಅಮ್ಮ, ದೇವ್ರೇ ದೇವ್ರೇ ಗಣೇಶ ಕಾಪಾಡಪ್ಪ.